ಸೈನ್ ಹಾಕಕ್ಕೆ
ನಮಗೆ ಮಗುಗೆ ಹಿಂದಿನಿಂದ ಕಿಡ್ನಿದು ತೊಂದರೆ ಇದೆ, ಇದು ಶ್ವಾಸಕೋಶ ತೊಂದರೆ ಇದೆ, ಪುನಃ ಇನ್ನೊಂದು ವೈಫಲ್ಯಗಳು ಏನೇನು ಇದೆ, ನೀನು ಅವೆಲ್ಲಕ್ಕೆ ನಾನೇ ಕಾರಣ ಅಂತ ನೀನು ಸೈನ್ ಹಾಕಪ್ಪ ಅಂತ ನಾನು ಕೇಳಿದ್ರು. ಯಾರು?
ಯಾರು ಕೇಳಿ?
ಚೇತನ್ ಸಾರು.
ಹ್ಞೂ
ಚೇತನ್ ಬಂದು ಸೈನ್ ಹಾಕಪ್ಪ ಅಂತಂದರು. ನಮ್ಮ ಬೇರೆ ಡಾಕ್ಟ್ರ್ ಕಳ್ಸಿದ್ರು ಒಬ್ರು. ನಾನು ಬರಲ್ಲ, ಬರ್ತೀನಿ ನಡ್ರಪ್ಪ, ನೋಡ್ತೀನಿ ಪೇಪರ್ ನೋಡ್ಬಿಟ್ಟು ಆಮೇಲೆ ಹಾಕ್ತೀನಿ ಅಂತಂದೆ. ಆಮೇಲೆ ಅದ್ರ ಪೇಪರಲ್ಲಿ ಕನ್ನಡದಲ್ಲಿ ಬರ್ದವ್ರೆ.
ಹ್ಞೂ
ಕನ್ನಡದಲ್ಲಿ ಬರೆದ್ಬಿಟ್ಟು ನೀವು ಹಾಕಿತ್ತು ನೋಡಿ ಓದ್ಬಿಟ್ಟು ನಿಮ್ಗೆ ಸೈನ್ ಮಾಡಪ್ಪ ಅಂತಂದರು. ಸರ್, ಇದು ನಮ್ಮ ಹುಡುಗಿಗೆ ಚೆನ್ನಾಗಿ ಕರ್ಕೊಬಂದು ಚೆನ್ನಾಗಿ ಆಪ್ರೇಷನ್ ಮಾಡಿ ಚೆನ್ನಾಗಿ ಮಾತಾಡಿ ಚೆನ್ನಾಗಿ ಅವಳೆ. ನನ್ನ ಮಗಳಿಗೆ ಕಿಡ್ನಿಯಲ್ಲಿ ಫೇಲ್ ಆಗಿದ್ದಾವೆ ಸರ್, ಕಿಡ್ನಿ ಶ್ವಾಸಕೋಶ ಎಲ್ಲಿ ಫೇಲ್ ಆಗಿದೆ ಸರ್, ಏನಾಗಿದೆ ಸರ್?
ಹ್ಞೂ ಹ್ಞೂ
ಈಗ ನೀವು ಆ ಥರ ಸೈನ್ ಹಾಕಿ ಅಂತ ಹೇಳ್ತಿದ್ದಲ್ಲ, ಯಾವ ರೀತಿಲಿ ಹಾಕೋ ನಾವು, ಯಾಕೆ ಹಾಕೋ ಸೈನಾ ಅಂದ್ರೆ ಹಾಕಲ್ರ ಅಂದರು.
ಹ್ಞೂ
ಹಾಕೋದಿಲ್ಲ ಸರ್. ಯಾಕೆ ಹಾಕೋಲ್ಲ, ಯಾಕೆ ಹಾಕೋಲ್ಲ ಅಂದರು. ನಾವು ಹಾಕೋಲ್ಲ ಅಂದ್ರೆ ನೀವು ಹುಡುಗಿ ಮಗುಗೆ ಏನು ಟ್ರೀಟ್ಮೆಂಟ್ ಕೊಡಲ್ಲ ಅಂದರು. ಅದಲ್ಲಪ್ಪ ಕೊಡ್ತೀವಿ ನಾವು, ನಮ್ಗೇನು ಇದು ರೂಲ್ಸ್ ಹಂಗಿದೆ ಮಾಡಬೇಕು ಕೊಡ್ಬೇಕು ಅಂದರು. ರೂಲ್ಸ್ ಇದೆಯಾ?
ಹ್ಞೂ
ರೂಲ್ಸ್ ಇದ್ಮೇಲೆ ನಿಮ್ಮ ಹಂಗೆ ಮಾಡಿ ನಾವು ಮಾಡೋದು ನಾವು ಮಾಡಿ ಗೊತ್ತು, ನಾವು ಮಾಡ್ತೀವಿ ಅಂತ ಅಂದ್ಬಿಟ್ಟು ಪುನಃ ಬಂದ್ಬಿಟ್ಟೆ.
ಹ್ಞೂ ಎಷ್ಟೊತ್ತಲ್ಲಿ ಇದು ಕೇಳಿದಾಗೆ?
ನಿನ್ನೆ ಒಂದು ಅಂದಾಜು ಒಂದು 2:30, 2, 2:30 ಆಗಿರ್ಬೋದು ಸರ್.
ಹ್ಞೂ ಯಾರು ಡಾಕ್ಟ್ರ್ ಕೇಳಿದ್ರಾ?
ಹಾಂ, ಡಾಕ್ಟ್ರು ಚೇತನ್ ಡಾಕ್ಟ್ರು.
ಹ್ಞೂ ಆಮೇಲೆ ಯಾರು ಬೇರೆ ಸಂಪರ್ಕಿಸಿದ್ರು ಬಂದು ನಿಮ್ಮನ್ನ?
ಇನ್ನು ಪುನಃ ಬಂದು ಈ ನೈಟೆಲ್ಲ ಬಂದು ಸೈನ್ ಹಾಕಪ್ಪ ಸೈನ್ ಹಾಕಪ್ಪ, ಮಗು ಇದು ಮಾಡ್ಕೊಡ್ತೀವಿ ಎತ್ಕೊಡ್ತೀವಿ ಅಂದರು. ನಾವು ಸೈನ್ ಹಾಕಿಲ್ಲ. ಮಗು ಯಾಕೆ ಎತ್ಕೊಡ್ತೀರಿ ನೀವು?
ಹ್ಞೂ
ಮಗು ನೀವು ಯಾಕೆ ಎತ್ಕೊಡ್ತೀರಿ ಸೈನ್ ಹಾಕೋಕೆ? ನಾವು ಹಾಕಲ್ಲ.
ಹ್ಞೂ
ಫಸ್ಟು ನಮ್ಗೆ ಅದಕ್ಕೆ ನ್ಯಾಯ ಬೇಕು, ನ್ಯಾಯ ದೊರಕಿಸ್ಕೊಡಿ, ನಮ್ಮ ಮಗುಗೆ ಜೀವ ಕೊಡಿ, ನಾವು ಸೈನ್ ಹಾಕ್ತೀವಿ ಅಂದ್ಬಿಟ್ಟು ನಿನ್ನೆ ಹಾಕಿಲ್ಲ. ನಿನ್ನೆ ಬಂದು ರಾತ್ರಿ ಸಾಯಂಕಾಲ ಗಂಟೆ ಇಲ್ಲೇ ಸುಮಾರು 10 ಗಂಟೆ 10, 12, 1 ಗಂಟೆ ಗಂಟೆ ಡಾಕ್ಟ್ರ್ ಇಲ್ಲೇ ಇದ್ದರು.
ಓಕೆ.
ಮುಗಿದು ಮೂಳೆ ಕ್ರಾಚ್ ಆಗಿತ್ತು, ಸ್ವಲ್ಪ ಮೂಳೆ ಬಿಟ್ಟಾಗಿತ್ತು, ಟೈಲ್ಸು ಬಿದ್ದೋಗಿ, ಟೈಲ್ಸ್ ಬಿದ್ದು ಮೂಳೆ ಬಿಟ್ಟೈತಲ್ವಾ.
ಏನಾಗಿ? ಹಾಂ.
ಬಿದ್ದೋದ ತಕ್ಷಣ ನಾವು ಮಂಡ್ಯ ಮಾವಳಿಗೆ ಹೋದಾಗ ಎಕ್ಸ್ರೇ ತೆಗಿತ್ತು. ಯಾಕೆ ಒಂದು ಪ್ರೈವೇಟ್ ಡಾಕ್ಟರ್ ತೋರ್ದು ಎಕ್ಸ್ರೇ ತೆಗಿತಪ್ಪ, ನಮ್ಗೆ ನೋಡೋಕೆ ಬರಲ್ಲ ಆದರೂ ಎಕ್ಸ್ರೇ ತೆಗಿಸ್ತು.
ಹ್ಞೂ ಹ್ಞೂ
ಎಕ್ಸ್ರೇ ತೆಗಿಸ್ಬಿಟ್ಟು ಅವರು ಮೂಳೆ ಬಿಟ್ಟೋಗ್ಬಿಟ್ಟೆ, ಇಲ್ಲೆಲ್ಲೂ ಬೇಡಿ ಮಂಡ್ಯಕ್ಕೆ ಕೊಟ್ಟೋಗಿ ಅಂದರು.
ಹ್ಞೂ
ಗುರುವಾರ ದಿವಸ ಮಂಡ್ಯಕ್ಕೆ ಬಂದು, ಮಂಡ್ಯಕ್ಕೆ ಬಂದು ನಾವು ಮಿಮ್ಸಲ್ಲಿ ತೋರ್ಬಿಟ್ಟು ಮೂಳೆ ಗುರುವಾರ 29 ದಿವಸ ತೋರ್ಬಿಟ್ಟು ಕರೆದು ಮಾಮೂಲಿ ನೋಡ್ಬಿಟ್ಟು ರೆಕಾರ್ಡ್ ನೋಡ್ಬಿಟ್ಟು ಅವರು ಪುನಃ ಇಲ್ಲೊಂದು MRI ಮಾಡ್ಕೊಬರಿ ಅಂದರು.
ಹ್ಞೂ ಹ್ಞೂ ಹ್ಞೂ
MRI ಮಾಡಿಸ್ತು, ಇದು MRI 3 x-ray ಮಾಡಿಸ್ತು.
ಹ್ಞೂ
ಎಕ್ಸ್ರಲ್ಲಿ ಮಾಮೂಲಿ ಗುಳೆ ಕ್ರಾಚ್ ಆಗಿರೋದು ಬತ್ತಲ್ವ. ಆಮೇಲೆ ಸರ್ ನೋಡ್ಬಿಟ್ಟು, ಸರ್ ಇವತ್ತೇ ಇದು ಮಾಡ್ಬೇಕು, ಅಡ್ಮಿಷನ್ ಆಗ್ಬಿಡಿ, ಇವತ್ತು ಆಪ್ರೇಷನ್ ಮಾಡ್ಬೇಕು, ಎಷ್ಟೊತ್ತಾದ್ರು ಸಂಜೆನೂ ಆಪ್ರೇಷನ್ ಮಾಡ್ತೀವಿ ಅವರು. ಫುಲ್ಲು ಲ್ಯಾಬ್ ಇದೆಲ್ಲ ಮೆಡಿಕಲ್ ಎಲ್ಲನೂ ಚೆಕ್ ಮಾಡ್ಸಿದ್ರು, ಬೇರೆ ಚೆಕಪ್ ಎಲ್ಲನೂ ರೆಡಿ ಮಾಡಿದ್ರು. ರೆಡಿ ಮಾಡಿಬಿಟ್ಟು ಇನ್ನು ಗಂಟೆ 9:30, 10, 10:30, 9:30ಯಿಂದ 8:45 ಅಲ್ಲಿ ಇದು ಕರ್ಕೋದಾಗ ಎಲ್ಲ ಆಪ್ರೇಟ್ ಥಿಯೇಟ್ರಿಗೆ ಅಲ್ಲಿ ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗಿರ್ತವೆ ಇನ್ನೊಬ್ಬ ಪೇಷಂಟ್ ಇದ್ದಾಗ.
ಹ್ಞೂ
ಅಲ್ಲಾಗಿ 9, 10:30 ನಮ್ಗೆ ವಾಪಸ್ ಮಗು ಕೊಟ್ಟರು.
ಹ್ಞೂ
ಆಗ ಮಗು ಆಕ್ಟಿವ್ ಚೆನ್ನಾಗಿತ್ತು, ಮಗು ಆಕ್ಟಿವ್ ಚೆನ್ನಾಗಿತ್ತು. ಮನೆಗೂ ಇಲ್ಲಿಗೂ ವಾರ್ಡಿಗೆ ಬಂದಾಗಲೂ ಚೆನ್ನಾಗಿತ್ತು. ಬೆಳಗ್ಗೆ ಆಮೇಲೆ ಸ್ವಲ್ಪ ನಿದ್ದೆ ಮಾಡೋಕ್ಕೆ ಶುರುವಾಯಿತು.
ಹ್ಞೂ
ನಿದ್ದೆ ಮಾಡೋಕ್ಕೆ ಶುರು ಆದಮೇಲೆ ಬೆಳಗ್ಗೆ ಬಂದು ನೀರು ಕುಡಿಸ್ಬಿಟ್ಟು ಸ್ವಲ್ಪ ಏನೋ ಕೊಡಿ ಅಂತಂದರು. 6 ಗಂಟೆಗೆ ಮುಗ್ಗ ನಿದ್ದೆ ಮಾಡಿ ಹೇಳಿಲ್ಲ, ಎದ್ದೇ ಹೇಳಿಲ್ವಲ್ವ. ಪುನಃ ನಾವು ನೀರು ಮೈ ಕೈಗೆ ನೀರು ಸವರ್ಬಿಟ್ಟು ಮಗ ಏಳಿಸ್ತು. ಮಗ ಏಳಿಸಿದಾಗ ಸ್ವಲ್ಪ ನೀರು ಕೊಟ್ಟು, ನೀರು ಕೊಟ್ಟ ತಕ್ಷಣ ಅದು ಗುಡ್ಸ್ಕೊತು. ಗುಡ್ಸ್ಕೊಂಡು ಸ್ವಲ್ಪ ಹೊತ್ತಾದ್ಮೇಲೆ ವಾಮಿಟ್ ಮಾಡ್ಬಿಡ್ತು.
ಪುನಃ ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಒಂದು ಸಾರ್ ಹೋಗಿ ಸಿಸ್ಟ್ರುಗಳು ಇರ್ತಲ್ಲ, ಸಿಸ್ಟ್ರುಗಳು ಹೇಳ್ದು ಸರ್ ಹಿಂಗೆ ಐತೆ ಇದೆ ಅಂತ. ನೋಡಮ್ಮ ಇದು ಮಗ ಅಲ್ಲಿ ಹಿಂದೆ ಇದಾಗಿರ್ತಲ್ಲ, ಅದು ರಿಯಾಕ್ಷನ್ ಆಗಿರ್ತದೆ, ನೋಡಮ್ಮ ಸ್ವಲ್ಪ ಹೊತ್ತು ಇರಿ ಅಂತಂದ್ರು. ಅದಾದಮೇಲೆ ಸ್ವಲ್ಪ ಪುನಃ ಒಂದು ಗಂಜಿ ತಂದು ಕೊಡಿ ಅಂದರು. ಗಂಜಿ ತಂದುಕೊಟ್ಟು ಅದು ರಿಯಾಕ್ಷನ್ ಅನ್ನಿಲ್ಲ, ವಾಪಸ್ಸು ವಾಮಿಟ್ ಆಗ್ಬಿಡ್ತು. ನಾನು ಮಧ್ಯಾಹ್ನ ಒಂದು 10 ಗಂಟೆಯಿಂದ 8ರಿಂದ 8 9 ಗಂಟೆಯಿಂದ ಸಾಯಂಕಾಲ ಗಂಟಲು ಸಾರು ಇದು ಕರೆಸಿ, ನಮ್ಮ ಮಕ್ಕಳು ಡಾಕ್ಟ್ರು ಕರೆಸಿ, ಮಕ್ಕಳು ಡಾಕ್ಟ್ರು ಕರೆಸಿ, ಮಕ್ಕಳು ಡಾಕ್ಟ್ರು ಕರೆಸಿ ಅಂತ ಹೇಳಿದ್ರೆ ಮಕ್ಕಳು ಡಾಕ್ಟ್ರು ಬರ್ತಾರೆ ಕರಪ ಬರ್ತಾರೆ. ಅವ್ರಿಗೆ ಅವ್ರು ಕೇಳ್ಕೋದು ಫೋನ್ ಮಾಡ್ಕೊಂಡು ಇವರೆಲ್ಲ ಇರೋರು ಇರ್ತಾರಲ್ಲ ಸರ್, ಟ್ರೈನಿಯವರು, ಟ್ರೈನಿ ಡಾಕ್ಟ್ರುಗಳು, ಮೆಡಿಕಲ್ ಡಾಕ್ಟ್ರುಗಳು, ಅವ್ರು ಕೇಳೋದು, ಅವರು ಒಂದು ತಂದು ಕೊಡೋದು, ಅದು ರಿಯಾಕ್ಷನ್ ಆಯ್ತಾ ಇಲ್ಲ, ಅದಕ್ಕೆ ಸೆಟ್ ಆಗಿಲ್ಲ. ಆದ ತಕ್ಷಣ ನಾವು ಪುನಃ ಸಾಯಂಕಾಲ 9 ಗಂಟೆ ಏನಾಗಿತ್ತು, ಟ್ರೈನಿ ಡಾಕ್ಟ್ರುಗಳು ಕರ್ಕೊಂಡು ಇಲ್ಲಿಗೆ ವೀಲ್ ಚೇರಲ್ಲಿ ಮಗ ನಾನೇ ತಳ್ಕೊ ಬಂದೆ, ಯಾರೂ ಇಲ್ಲ, ನಾನೇ ತಳ್ಕೊಬಂದು ಇಲ್ಲಿ ಬಿಟ್ಟು ಅವರು ಟ್ರೈನಿ ಡಾಕ್ಟ್ರು ಒಬ್ಬರು ಇಬ್ಬರು ಬಂದರು.
ಹ್ಞೂ
ಬಂದು ಅವ್ರು ಅಡ್ಮಿಷನ್ ಮಾಡ್ಬಿಟ್ಟು ಇವ್ರಿಗೆ ಹೇಳ್ಬಿಟ್ಟು, ಇಲ್ಲೂ ಟ್ರೈನಿ ಡಾಕ್ಟ್ರ್ ಮೆಡಿಕಲ್ ಡಾಕ್ಟರ್ ಇದು ಮೆಡಿಕಲ್ ಟ್ರೈನಿಂಗ್ ಮಾಡೋರೆ ಇಲ್ಲಿರೋರು ಡಾಕ್ಟ್ರುಗಳು ಇದ್ದಿರಲಿಲ್ಲ, ಅವರು ಪರ ಡಾಕ್ಟ್ರುಗಳು ಇದ್ದಿರಲಿಲ್ಲ ಸರ್.
ಹ್ಞೂ ಹ್ಞೂ.
ಬಂದು ನೋಡ್ಬಿಟ್ಟು ಅವರು ನೋಡ್ಕೊತೀವಿ ಅಂದ್ಬಿಟ್ಟು ಇನ್ನೊಬ್ರು ಅವ್ರು ಆ ಡಾಕ್ಟ್ರಿಗೆ ಫೋನ್ ಮಾಡಿದ್ರು, ರೌಂಡ್ಸ್ ಹೋಗಿದ್ರೆ ಎಲ್ಲಿ ಹೋಗಿರೋ ಬಂದರು. ಅವರು ಒಬ್ಬರು ಮೇಡಮ್ ಬಂದರು. ಮೇಡಮ್ ಅವ್ರು ಬಂದ್ಬಿಟ್ಟು ಅವರು ಟ್ರೈನಿಯವರೇ, ಬೇರೆ ಯಾರು ಅಲ್ಲ. ಅವರು ಬಂದ್ಬಿಟ್ಟು ನೋಡಿ ಸರ್ ಹಿಂಗೆ ಇಲ್ಲೇ ಅಡ್ಮಿಟ್ ಮಾಡ್ಕೊತೀವಿ, ಸಿಸ್ಟ್ರು ತಾವು ಕೊಡಿ ಫೈಲ್ ಅಂದರು. ಸಿಸ್ಟ್ರು ಅಲ್ಲಿ ಅಡ್ಮಿಟ್ ಮಾಡ್ಕೊಂಡ್ರು. ಹೋದ ತಕ್ಷಣ ಅಡ್ಮಿಟ್ ಮಾಡ್ಕೊಂಡು ಮಗು ನನ್ನ ಜೊತೆಲೆ ಚೆನ್ನಾಗಿದ್ದಪ್ಪ, ಇಲ್ಲಿಗೆ ಯಾಕಪ್ಪ ಕರ್ಕೊಬೈದೆ ಆ ವಾರ್ಡಿಂದ ಇಲ್ಲಿಗೆ, ಅಪ್ಪ ನಡೆಯಪ್ಪ ಊರಿಗೆ ಹೋಗ್ಮ, ನಡೆಯಪ್ಪ ಊರಿಗೆ ಹೋಗ್ಮ ಅಂತು. ನಾವು ಇಲ್ಲ ಕಣಮ್ಮ ಇರಮ್ಮ, ಇಲ್ಲಿಗೆ ಮಾಮೂಲಿ ತೋರ್ ಬರೋದೆ, ನಿನಗೇನು ನೋ ಪ್ರಾಬ್ಲಮ್ ಆಗೋಲ್ಲ, ನಾನು ಕರ್ಕೊಂಡು ಹೋಯ್ತೀನಿ ಇರೋ ತೋರ್ಕೊಂಡು ಅಂದ್ಬಿಟ್ಟು ಇಲ್ಲಿ ತೋರಿದೆ. ತೋರ್ಬಿಟ್ಟು ಒಂದು ಇಂಜೆಕ್ಷನ್ ಇದು ಗ್ಲೂಕೋಸ್ ಹಾಕೋರು, ಗ್ಲೂಕೋಸ ಒಂದು ಹಾಕೋರು, ಪುನಃ ಅದಕ್ಕೂ ಒಂದು ಇಂಜೆಕ್ಷನ್ ಹಾಕೋರು, ಪುನಃ ಎರಡನೇದು ಹಾಕೋರು, ಮೂರನೇದು ಹಾಕೋರು, ಮೂರು ಹೋಯ್ತು. ನಾಲ್ಕನೇ ಒಂದು ಇಂಜೆಕ್ಷನ್ ಒಂದು ಇದು ಗ್ಲೂಕೋಸ್ ಹಾಕೋರು. ಫೈನಲ್ ಆಗ 3:45 4 ಗಂಟೆ ಟೈಮು, 4 ಗಂಟೆ ಟೈಮ್ ಹಾಕ್ದಾಗ ಒಂದು ಬಂದು ಒಂದು ಡ್ರಾಪ್ಸ್ ಒಳಕ್ಕೆ ಒಂದು ಇದು ಹಾಕೋರು. ಅದು ಯಾರಿದ್ರು ಆಗ ಇವ್ರು ಇರಲಿಲ್ಲ, ಇದು ಮೆಡಿಕಲ್ ಡಾಕ್ಟ್ರುಗಳು ಇರಲಿಲ್ಲ, ಟ್ರೈನಿ ಡಾಕ್ಟ್ರು ಇರಲಿಲ್ಲ. ಒಬ್ಬರು ಬ್ರದರ್ ಇದ್ದರು, ಅವ್ರು ಯಾರು ನಿದ್ದೆ ಮಾಡ್ತಾಯಿದ್ರು. ಅವ್ರು ಹೋಗಿ ಹೇಳಿಸ್ದೆ ಬ್ರದರ್ಗೆ, ಹಿಂಗೆ ಹಿಂಗೆ ತೀರೋಗಿದೆ, ಹಿಂಗೆ ಇನ್ನೊಂದು ಹೇಳಿದ್ರಲ್ಲ, ಆಗಿ ಮಡಗಿದ್ರಲ್ಲ ತಂದು ಹಾಕಿರ ಅಂದು ಗ್ಲೂಕೋಸ್ ಹಾಕೋರು. ಗ್ಲೂಕೋಸ್ ಹಾಕಾದ್ಮೇಲೆ ಅಲ್ಲಿ ಒಳಗಡೆಯಿಂದ ಒಂದು ಇಂಜೆಕ್ಷನ್ ತಂದು ಅದ್ರೊಳಗೆ ಹಾಕೋರು. ಒಳಕ್ಕೆ ಹಾಕ್ತಾ ಒಂದು 15 ನಿಮಿಷ ಮಗು ಅಷ್ಟರಲ್ಲೂ ಚೆನ್ನಾಗಿದೆ. 15 ನಿಮಿಷ 20 ನಿಮಿಷ 10ರಿಂದ 15 ನಿಮಿಷದೊಳಗೆ ಮಗು ನಮಗೂ ಅದಕ್ಕೂ ನಮಗೂ ಸಂಬಂಧ ಇಲ್ದಂಗೆ ಆಗೋಯ್ತು. ಏನೋ ಪ್ರಜ್ಞೆ ಇಲ್ಲ ಮಗುಗೆ, ಪ್ರಜ್ಞೆ ಇಲ್ಲ, ಪ್ರಜ್ಞೆ ಇಲ್ದಂಗೆ ಆಯ್ತಲ್ವಾ ಸರ್. ಹಿಂಗೆ ಮಗ ಒಂದ್ಸರಿ ಎದ್ದು ಎದ್ದು ಕುಣಿತಾ ಇದೆ, ಎದ್ದು ಎದ್ದು ಕುಣಿತಾ ಇದೆ ಹೇಳಿ ಸರ್ ಅಂತಂದು. ಏನಿಲ್ಲ ಕಣಪ್ಪ, ಜ್ವರ ಬಂದಿದೆ ಅದಕ್ಕೆ ಮೈ ಸೀಟ್ರಪ್ಪ ಅಂತಂದ್ರು. ದಟ್ ಒಂದು 5 ಸ್ಟಾರ್ಟಿಂಗಲ್ಲಿ ಒಂದು 10ರಿಂದ 15 ನಿಮಿಷ ಆಯ್ತಲ್ಲ, ಮಗು ನಮಗೂ ಅದಕ್ಕೂ ಪ್ರಜ್ಞೆ ಇಲ್ದಂಗೆ ಆಗೋಯ್ತು. ಮಗು ಆಗ ಬಂದು ಅವ್ರಿಗೆ ಹೇಳ್ದೆ, ಸರ್ ಹಿಂಗೆ ಆಯ್ತಾ ಇದೆ ನೋಡಿ ಅಂದೆ. ಅವ್ರು ಬಂದು ಮಗು ಜಿಂಡ್ತಾರೆ ಪಣ್ತಾರೆ, ಮಗು ಇದು ಮಾಡ್ತಾ ಇಲ್ಲ, ಈಗ ಎಚ್ಚರನೇ ಆಯ್ತಾ ಇಲ್ಲ. ಆಮೇಲೆ ನೀವು ಹೊರಗಡೆ ಇರಪ್ಪ ಅಂದರು. ಯಾಕೆ ಸರ್ ಅಂತಂದೆ. ನೀವು ಹೊರಗಡೆ ಇರಪ್ಪ ಅಂದರು. ಯಾಕೆ ನಾವು ಏನೋ ಟ್ರೀಟ್ಮೆಂಟ್ ಕೊಡ್ಬೇಕು, ಯಾಕೆ ಏನಾಗಿದೆ, ಏನಾಗಿದೆ ಹೇಳಿ ಸರ್ ಅಂದರು. ಒಂದ್ಸಲ ಅಂದರು ಶುಗರು ಇದಾಗಿದೆ ಅಂದರು, ಶುಗರು ಮಗುಗೆ ಶುಗರ್ ಇದಾಗ್ಬಿಟ್ಟದೆ, ನೀರಿನ ಅಂಶ ಕಡಿಮೆ ಆಗದೆ ಅಂದರು. ಒಂದ್ಸಲ ಅದು BP down ಆಗದೆ ಅಂದರು. ಇಷ್ಟೆಲ್ಲ ಹೇಳಿದ್ರು. ನಮಗೆ ಏನೋ ಇರ್ಬೋದು ಅಂದ್ಬಿಟ್ಟು ಯಾಕೆ ಸರ್ ಇಷ್ಟೊಂದು ನೀರು ಗ್ಲೂಕೋಸ್ ಕೊಡ್ತಾಯಿದ್ರಿ, ನೀರಿನ ಅಂಶ ಹೆಂಗೆ ಕಡಿಮೆ ಆದ ಸರ್, ಗ್ಲೂಕೋಸ್ ಕೊಟ್ಟಿದ್ಮೇಲೆ ನೀರಿನಂಶ ಹೆಂಗೆ ಕಾಣೋದು ಕಡಿಮೆ ಆದದ್ದು, ನೀರಿನಂಶನೇ ಜಾಸ್ತಿ ಆಯ್ತು ಮತ್ತೆ ಅಂತ ನಾವು ಕೇಳ್ದೋ. ಸರ್ ನಿಮ್ಗೇನು ಗೊತ್ತಾಗಲ್ಲ ಸರ್, ಹೊರಗಡೆ ಇರಿ ಸರ್ ಅಂತಂದ್ರು. ಸರ್ ಹೊರಗಡೆ ಇರೋದಲ್ಲ ಅಂತಂದರು. ಆಮೇಲೆ ಏನು ಏಕೆ ನಾವು ಹೊರಗಡೆ ಅಂದ್ಬಿಟ್ಟು ಆಮೇಲೆ ನಾವು ಹೇಳ್ದಾಗ ಕೇಳ್ತೀರಿ ಹೆಂಗಪ್ಪ ಅಂದರು. ಹೊರಗಡೆ ಬಂದು ಅಲ್ಲಿ ಅಷ್ಟೊತ್ತಿಗೆ ಮಗು ಸ್ವಲ್ಪ ಇದಾಗಿತ್ತು, ಏನೋ ಪ್ರಜ್ಞೆ ತಪ್ಪಿತ್ತು. ಪ್ರಜ್ಞೆ ತಪ್ಪಿ ಕೇಳ್ಬಿಟ್ಟು ಹೊರಗಡೆ ಬಂದು ನಮ್ಮ ಮನೆಯವ್ರು ಫೋನ್ ಹಾಕು, ಹಿಂಗಾಗ್ಬಿಟ್ಟದ ಕಣಪ್ಪ ಅಂತ. ಯಾರು ಅಲ್ಲಿ ಡಾಕ್ಟ್ರುಗಳು, ನಮ್ಮ ಸೀನಿಯರ್ ಡಾಕ್ಟ್ರುಗಳು ಇಲ್ಲ, ಎಲ್ಲ ಟ್ರೈನಿಂಗ್ ಡಾಕ್ಟ್ರುಗಳೇ ಇರೋದು. ನಮಗೆ ರೆಸ್ಪಾನ್ಸೇ ಇಲ್ಲ, ಬೆಳಗಾಡ ರೆಸ್ಪಾನ್ಸ್ ಕೊಟ್ಟಿಲ್ಲ.
ಎಷ್ಟು ಜನ ಮಕ್ಕಳಣ್ಣ?
ನಮ್ಗೆ ಒಬ್ಬರೇ ಮಗಳು ಸರ್, ಅವಳು ಒಬ್ಬಳೇ ಮಗಳು ಸರ್ ನನಗೆ, ಅವಳೊಬ್ಬಳೇ ಇದ್ದವಳು ನನಗೆ.
ಒಬ್ಳು ಇದಾದಾಗ ತೀರೋಗಿದ್ಲು, 6 ತಿಂಗಳ ತೀರೋದ್ಲು ಒಬ್ಳು.
ಮೊದಲೇ ಈಗ 6 ತಿಂಗಳಲ್ಲಿ ಸಹ ಇಲ್ಲೇ ಇದೇ ಇದರಲ್ಲಿ ತೀರೋಗ್ಬಿಟ್ಟು.
ಕೊಡುವಂತಿದ್ದಲ್ಲ, ಎಲ್ಗೋಯ್ತವ ದಾನ ಧರ್ಮ ಯಾವ
.